ವಕ್ಫ್ ಆಮಿಷದಿಂದ ಕದನ ಕಲಾಪ, ವಕ್ಫ್ ಮೂಡ ಪ್ರಕರಣ ಸಿಬಿಐ ತನಿಖೆಗೆ ವಿಜಯೇಂದ್ರ ಆಗ್ರಹ, ಮಾಣಿಪ್ಪಾಡಿ ಹೇಳಿಕೆ ಎಂದ ಪ್ರಿಯಾಂಕ್ ಖರ್ಗೆ. 2030ರ ವೇಳೆಗೆ ಭಾರತಕ್ಕೆ ಹಡಗು ನಿರ್ಮಾಣದಲ್ಲಿ ವಿಶ್ವದ ಟಾಪ್ 10ರಲ್ಲಿ ಸ್ಥಾನ ಪಡೆಯುವ ಗುರಿ: ಮಧು ನಾಯರ್. ಸಾಲುಮರದ ತಿಮ್ಮಕ್ಕ ಸ್ಥಿತಿ ಚಿಂತಾಜನಕ, ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ. 113 ವರ್ಷದ ಹಿರಿಯ ಶತಾಯುಷಿ ಕಳೆದ 17 ದಿನಗಳಿಂದ ಉಸಿರಾಟದ ಸಮಸ್ಯೆಯಿಂದ ಸಾಲು ಮರದ ತಿಮ್ಮಕ್ಕ ಬಳಲುತ್ತಿದ್ದಾರೆ. ಮಂಗಳಮುಖಿ ಈಗ ಬಳ್ಳಾರಿ ವಿವಿಯ ಕನ್ನಡ ಪ್ರಾಧ್ಯಾಪಕಿ. ತೃತೀಯ ಲಿಂಗಿಗೆ ಈ ಹುದ್ದೆ ಸಿಕ್ಕಿದ್ದು ರಾಜ್ಯದಲ್ಲೇ ಮೊದಲು. ಮಾನಸಿಕ ಒತ್ತಡ ನಿರ್ವಹಣೆಯೇ ಯಶಸ್ಸಿನ ಗುಟ್ಟು. ವಿಶ್ವ ಚೆಸ್ ಚಾಂಪಿಯನ್ಶಿಪ್ ಪ್ರಶಸ್ತಿ ಜಯದ ಹಿಂದಿನ ರಹಸ್ಯ ಬಿಚ್ಚಿಟ್ಟ ಗುಕೇಶ್. ಬಂಗಾಳಕೊಲ್ಲಿಯಲ್ಲಿ ಮತ್ತೆ ವಾಯುಭಾರ ಕುಸಿತ, ರಾಜ್ಯದಲ್ಲಿ ಮತ್ತೆ ಮಳೆ ಮುನ್ಸೂಚನೆ.